Bhakti Dhare YouTube ಚಾನಲ್ಗೆ ಸ್ವಾಗತ.
ಕಲ್ಯಾಣ ವೀಕ್ಷಿಸೋಣ ನಾರಸಿಂಹನ ಕಲ್ಯಾಣ. ಕಮನೀಯ ರೂಪನಿಗೆ ಲೋಕಹಿತದ ಕಲ್ಯಾಣ. ಕಲ್ಯಾಣ ವೀಕ್ಷಿಸೋಣ ನಾರಸಿಂಹನ ಕಲ್ಯಾಣ. ಕಮನೀಯ ರೂಪನಿಗೆ ಲೋಕಹಿತದ ಕಲ್ಯಾಣ. ಕಷ್ಟ ನಿವಾರಕನಾದ ನಾರಸಿಂಹನಿಗೆ ಸಿರಿ ನೀಡುವ ಮಹಾಲಕ್ಷ್ಮಿಗೆ ಕಲ್ಯಾಣ. ಕಷ್ಟ ನಿವಾರಕನಾದ ನಾರಸಿಂಹನಿಗೆ ಸಿರಿ ನೀಡುವ ಮಹಾಲಕ್ಷ್ಮಿಗೆ ಕಲ್ಯಾಣ. ಜಗವೆಲ್ಲ ಜಯ ಜಯ ಮಾಡುವ ಕಲ್ಯಾಣ. ಜನಸಮೂಹವೇ ಕುಣಿದು ಹಾಡುವ ಕಲ್ಯಾಣ. ಜಗವೆಲ್ಲ ಜಯ ಜಯ ಮಾಡುವ ಕಲ್ಯಾಣ. ಜನಸಮೂಹವೇ ಕುಣಿದು ಹಾಡುವ ಕಲ್ಯಾಣ. ಕಲ್ಯಾಣ ವೀಕ್ಷಿಸೋಣ ನರಸಿಂಹನ ಕಲ್ಯಾಣ. ಕಮನೀಯ ರೂಪನಿಗೆ ಲೋಕಹಿತದ ಕಲ್ಯಾಣ. ಅಗಸ್ತೇಶ್ವರ ದೇವಾಲಯದಲ್ಲಿ ನರಸಿಂಹನಿಗೆ ಪಾಂಡುರಂಗ ವಿಠಲ ಆಚಾರ್ಯರಿಂದ ಕಲ್ಯಾಣ. ಅಗಸ್ತೇಶ್ವರ ದೇವಾಲಯದಲ್ಲಿ ನರಸಿಂಹನಿಗೆ ಪಾಂಡುರಂಗ ವಿಠಲ ಆಚಾರ್ಯರಿಂದ ಕಲ್ಯಾಣ. ಮುಳಬಾಗಿಲಿನಲ್ಲಿ ಲೋಕ ಶಾಂತಿಯ ಕಲ್ಯಾಣ. ವೀಕ್ಷಿಸಿದರೆ ಪಾಪಗಳ ನಾಶ ಮಾಡಿ ಶಾಂತಿ ನೀಡುವ ಕಲ್ಯಾಣ. ಮುಳಬಾಗಿಲಿನಲ್ಲಿ ಲೋಕ ಶಾಂತಿಯ ಕಲ್ಯಾಣ. ವೀಕ್ಷಿಸಿದರೆ ಪಾಪಗಳ ನಾಶ ಮಾಡಿ ಶಾಂತಿ ನೀಡುವ ಕಲ್ಯಾಣ. ಕಲ್ಯಾಣ ವೀಕ್ಷಿಸೋಣ ನಾರಸಿಂಹನ ಕಲ್ಯಾಣ. ಕಮನೀಯ ರೂಪನಿಗೆ ಲೋಕಹಿತದ ಕಲ್ಯಾಣ.
ಕಲ್ಯಾಣ ವೀಕ್ಷಿಸೋಣ ನರಸಿಂಹನಿಗೆ ಸಿರಿ ನೀಡುವ ಮಹಾಲಕ್ಷ್ಮಿಗೆ ಕಲ್ಯಾಣ.
ಕಲ್ಯಾಣ ವೀಕ್ಷಿಸೋಣ ನಾರಸಿಂಹನ ಕಲ್ಯಾಣ, ಕಮನೀಯ ರೂಪನಿಗೆ ಲೋಕಹಿತದ ಕಲ್ಯಾಣ.
ಜಯ ಜಯ ನರಸಿಂಹ ಜಯ ಶ್ರೀ ಲಕ್ಷ್ಮೀ ನರಸಿಂಹ ಮುಳಬಾಗಿಲು ಅಗಸ್ತೇಶ್ವರ ದೇವಾಲಯದ ನರಸಿಂಹ. ಜಯ ಜಯ ನರಸಿಂಹ ಜಯ ಶ್ರೀ ಲಕ್ಷ್ಮೀ ನರಸಿಂಹ ಮುಳಬಾಗಿಲು ಅಗಸ್ತೇಶ್ವರ ದೇವಾಲಯದ ನರಸಿಂಹ. ಜಯ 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 ನರಸಿಂಹ ಜಯ ಶ್ರೀ ಲಕ್ಷ್ಮೀ ನರಸಿಂಹ ಮುಳಬಾಗಿಲು ಅಗಸ್ತೇಶ್ವರ ದೇವಾಲಯದ ನರಸಿಂಹ. ಶಂಖಚಕ್ರಗದಾಧಾರಿ ಶ್ರೀ ಲಕ್ಷ್ಮೀ ನರಸಿಂಹ ಶಾಂತಿರೂಪ ಅಭಯಹಸ್ತ ಕರುಣಾಮೃತ ಸಿಂಹ. ಶಂಖಚಕ್ರಗದಾಧಾರಿ ಶ್ರೀ ಲಕ್ಷ್ಮೀ ನರಸಿಂಹ ಶಾಂತಿರೂಪ ಅಭಯಹಸ್ತ ಕರುಣಾಮೃತ ಸಿಂಹ. ಜಯ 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 ನರಸಿಂಹ ಜಯ ಶ್ರೀ ಲಕ್ಷ್ಮೀ ನರಸಿಂಹ ಮುಳಬಾಗಿಲು ಅಗಸ್ತೇಶ್ವರ ದೇವಾಲಯದ ನರಸಿಂಹ. ಸಮಸ್ತ ಲೋಕವನ್ನು ರಕ್ಷಿಸುವ ಮಹಾ ನರಸಿಂಹ, ಸಕಲ ಜೀವರಾಶಿಗೆ ಜೀವ ನೀಡುವ ನರಸಿಂಹ. ಸಮಸ್ತ ಲೋಕವನ್ನು ರಕ್ಷಿಸುವ ಮಹಾ ನರಸಿಂಹ, ಸಕಲ ಜೀವರಾಶಿಗೆ ಜೀವ ನೀಡುವ ನರಸಿಂಹ. ಜಯ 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 ನರಸಿಂಹ ಜಯ ಶ್ರೀ ಲಕ್ಷ್ಮೀ ನರಸಿಂಹ ಮುಳಬಾಗಿಲು ಅಗಸ್ತೇಶ್ವರ ದೇವಾಲಯದ ನರಸಿಂಹ. ಜಯ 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 ನರಸಿಂಹ ಜಯ ಶ್ರೀ ಲಕ್ಷ್ಮೀ ನರಸಿಂಹ ಮುಳಬಾಗಿಲು ಅಗಸ್ತೇಶ್ವರ ದೇವಾಲಯದ ನರಸಿಂಹ.
ಕಲ್ಯಾಣ ವೀಕ್ಷಿಸೋಣ ನಾರಸಿಂಹನ ಕಲ್ಯಾಣ. ಕಮನೀಯ ರೂಪನಿಗೆ ಲೋಕಹಿತದ ಕಲ್ಯಾಣ. ಕಲ್ಯಾಣ ವೀಕ್ಷಿಸೋಣ ನಾರಸಿಂಹನ ಕಲ್ಯಾಣ. ಕಮನೀಯ ರೂಪನಿಗೆ ಲೋಕಹಿತದ ಕಲ್ಯಾಣ. ಕಷ್ಟ ನಿವಾರಕನಾದ ನಾರಸಿಂಹನಿಗೆ ಸಿರಿ ನೀಡುವ ಮಹಾಲಕ್ಷ್ಮಿಗೆ ಕಲ್ಯಾಣ. ಕಷ್ಟ ನಿವಾರಕನಾದ ನಾರಸಿಂಹನಿಗೆ ಸಿರಿ ನೀಡುವ ಮಹಾಲಕ್ಷ್ಮಿಗೆ ಕಲ್ಯಾಣ. ಜಗವೆಲ್ಲ ಜಯ ಜಯ ಮಾಡುವ ಕಲ್ಯಾಣ. ಜನಸಮೂಹವೇ ಕುಣಿದು ಹಾಡುವ ಕಲ್ಯಾಣ. ಜಗವೆಲ್ಲ.
ఎక్కడ బ్రాహ్మలు సంతృప్తిగా ఉంటారో, ఎక్కడ గోమాత సంతృప్తిగా ఉంటుందో ఆ ఊరు, ఆ క్షేత్రము, ఆ దేవాలయము, ఆ ఇల్లు అభివృద్ధిగా ఉంటుంది అని శాస్త్రం చెప్తుంది. కాబట్టి ఏమి ప్రతి సంవత్సరము కూడా బ్రాహ్మలకి సామగ్రి అంటే భోజనము మీ ఇంట్లో తినేది కాబట్టి సామగ్రి అని ఇస్తాము. మీ ఇంటి తావ యాదన దేవాలయంలో ఒక బ్రాహ్మణులకి ప్రతి సంవత్సరము కూడా ఒక దంపతులు భోజనం చేసే సామగ్రి ఇచ్చి ఆశీర్వాదం తీసుకుని వస్తే అంత మంచిదవుతుంది ఇంటికి అని శాస్త్రం చెప్తుంది. మళ్ళీ గోమాత, గోమాతకి గోగ్రాస అని చెప్తాం. గోగ్రాస అంటే ಹುಲ್ಲು, ಹಸು ತಿನ್ನ ಅದು ಹಸು ತಿನ್ನತಕ್ಕಂತಹ ಐಟಮ್ಗಳನ್ನು ಪ್ರತಿ ವರ್ಷವೂ ಕೂಡ ಒಂದು ಮನೆಯಿಂದ ಒಂದು ಹಸುಗೆ ಹಸುಗೆ ಊಟ ಇಡಬೇಕಂತೆ. ಹಾಗಾಗಿ ಮನೆ ಮುಂದೆ ಹಸು ಬಂದರೆ ಏನೋ ಹಣ್ಣು ಹಂಪಲು ಇದ್ದರೆ ಕೊಡುವಂಥದ್ದು ಮಾಡಿದ್ರೆ ನಮ್ಮ ಮನೆಯನ್ನು ಅದು ತಲೆ ಎತ್ತಿ ನೋಡಿಕೊಂಡು ಹೋದಾಗ ಆ ಮನೆಯಲ್ಲಿ ಇರ್ತಕ್ಕಂಥ ಏನೇ ಒಂದು ದೋಷಗಳು ಕೂಡ ಪರಿಹಾರ ಆಗತ್ತೆ ಅಂತೇಳಿ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಏನು ಇವತ್ತು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವವನ್ನು ಮಾಡಿಸಿದ್ದೀರಾ. ದೇವರು ಇದೇ ಥರ ದಿನೇ ದಿನೇ ಅಭಿವೃದ್ಧಿ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನೆಲ್ಲ ಕೊಟ್ಟು ಹೊಸದಾಗಿ ನೂತನವಾಗಿ ವಿಶೇಷವಾಗಿ ಕೆಲಸ ಕಾರ್ಯಗಳು ಪ್ರಾರಂಭ ಮಾ ಪ್ರಾರಂಭ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೀರಾ. ಆ ಸಂಕಲ್ಪದಂತೆ ಭಗವಂತ ಎಲ್ಲ ಪ್ರಾಜೆಕ್ಟ್ಗಳನ್ನು ಅಭಿವೃದ್ಧಿ ಕೊಟ್ಟು ಎಲ್ಲ ಪ್ರಾರಂಭ ಆಗಿ ಇದೇ ಥರ ದಿನೇ ದಿನೇ ಅಭಿವೃದ್ಧಿ ಆಗಲಿ, ಮಗು ಒಳ್ಳೆ ವಿದ್ಯಾವಂತನಾಗಲಿ, ಇದೇ ಥರ ದೇವತಾ ಆರಾಧನೆಗಳೆಲ್ಲ ನಿಮ್ಮ ಕುಟುಂಬದಿಂದ ನಡೀತಾ ಇರಲಿ. ಆ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪಾಕಟಾಕ್ಷ ಸದಾಕಾಲ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಮೂರು ಪ್ರದಕ್ಷಿಣೆಯನ್ನು ಬಂದು ಸ್ವಾಮಿ ಮೇಲಾಕಿ ನಮಸ್ಕಾರ ಮಾಡಿಕೊಳ್ಳಿ. ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮ ಅಹಂ ಪಾಪ ಹಸ್ತಾ ಪಾಪ ಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಜಗದೀಶ್ವರ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಲಕ್ಷ್ಮೀ ನಾರಸಿಂಹಸ್ವಾಮಿ ಗೋವಿಂದ ಗೋವಿಂದ.
ರೂಪನಿಗೆ ಲೋಕಹಿತದ ಕಲ್ಯಾಣ.
ಕಲ್ಯಾಣ ವೀಕ್ಷಿಸೋಣ ನರಸಿಂಹನಿಗೆ, ಸಿರಿ ನೀಡುವ ಮಹಾಲಕ್ಷ್ಮಿಗೆ ಕಲ್ಯಾಣ.
ಕಲ್ಯಾಣ ವೀಕ್ಷಿಸೋಣ ನಾರಸಿಂಹನ ಕಲ್ಯಾಣ, ಕಮನೀಯ ರೂಪನಿಗೆ ಲೋಕಹಿತದ ಕಲ್ಯಾಣ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.